ನಮಸ್ಕಾರ ಬಂಧುಗಳೇ, ನಾನು ಟಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆ ರಾಜ್ಯಾಧ್ಯಕ್ಷ ಅಪ್ಪ ಸಾಹೇಬ್ ಬುಗುಡೆ ಮಾತಾಡೋದು. ಸೊ ಇಲ್ಲಿವರೆಗೆ ನಾವು ಹೋರಾಟ ಮಾಡ್ತಾಯಿದ್ದೀವಿ, ತಮಗೆಲ್ಲ ಗೊತ್ತಿದೆ. ಸುಮಾರು 20 ತಿಂಗಳವರೆಗೆ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಅದರಲ್ಲಿ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡದೇ ಇರೋದಕ್ಕೆ ನಾವು ಸೆಪ್ಟೆಂಬರ್ 1ರಿಂದ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಸತ್ಯಾಗ್ರಹ ಮಾಡಿದ್ದೀವಿ, ಜೈಲು ಭರೋ ಆಂದೋಲನ ಮಾಡಿದ್ದೀವಿ, ಸರ್ಕಾರಕ್ಕೆ ನಮ್ಮ ಶಕ್ತಿ ಏನು ಅಂತ ತೋರಿಸಿಕೊಟ್ಟಿದ್ದೀವಿ. ಸಂಘಟನೆ ವತಿಯಿಂದ ಎಲ್ಲ ಏಜೆಂಟರ ಮುಖಾಂತರ ನಮ್ಮ ಶಕ್ತಿ ಏನು ಅಂತ ತೋರಿಸಿಕೊಟ್ಟಿದ್ದೀವಿ. ಆದರೂ ಇನ್ನೂ ಸರ್ಕಾರ ಒಂದು ಸಮಾಧಾನ ರೀತಿಯಲ್ಲಿ ಹೊರಟಿದೆ, ಯಾವುದೂ ಕೂಡ ಎಚ್ಚೆತ್ತು ಕೊಡ್ತಾ ಇಲ್ಲ. ಅದಕ್ಕೆ ಕೇಂದ್ರ ಸರ್ಕಾರನೂ ಕಾರಣ ಇದೆ. ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ಎಚ್ಚರ ಮಾಡೋಣ ಅಂತೇಳಿ ನಮ್ಮ ಮದನ್ ಲಾಲ್ ಆಜಾದರು, ರಾಷ್ಟ್ರೀಯ ನಾಯಕರು, ಸಂಘಟನೆಯ ಸಂಸ್ಥಾಪಕರು, ಸಂಯೋಜಕರಾದಂಥವರು ಒಂದು ದಿಟ್ಟತನದಿಂದ ಒಂದು ಹೆಜ್ಜೆ ಇಟ್ಟಿದ್ದಾರೆ. ಯಾವ ರೀತಿ ಅಂತಂದರೆ, ಏನು ರಾಜಸ್ಥಾನ, ಮಧ್ಯಪ್ರದೇಶ, ಉತ್ತರ ಪ್ರದೇಶ ಈ ಮೂರು ರಾಜ್ಯದ ಗಡಿಯಲ್ಲಿ ದೋಲ್ಪುರದಿಂದ ಮುರೇನಾ ಭಾಗದಿಂದ ಲಕ್ಷಾಂತರ ಜನರಿಗೆ ಕರ್ಕೊಂಡು ನಾಳೆನೇ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ದಾರೆ. ನಾಳೆ 15ನೇ ತಾರೀಕು ನಾಳೆ ಪಾದಯಾತ್ರೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಂದ 25ನೇ ತಾರೀಕು ಅವರು ದೆಹಲಿಗೆ ಬರ್ತಾರೆ. ದೆಹಲಿ ಏನು ಪಾರ್ಲಿಮೆಂಟಿಗೆ ಮುತ್ತಿಗೆ ಹಾಕುವಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡಿ ಹೊರಟಿದ್ದಾರೆ. ಲಕ್ಷಾಂತರ ಜನ ಇದ್ದಾರೆ, ಅವ್ರ ಜೊತೆ ಭಾಗಿಯಾಗಿದ್ದಾರೆ. ಸೊ ಎಲ್ಲರೂ ಕೂಡಿ ಪಾರ್ಲಿಮೆಂಟ್ ಮುತ್ತಿಗೆ ಹಾಕೋದಕ್ಕೆ ರೆಡಿಯಾಗಿದ್ದಾರೆ. ಯಾಕಂತಂದರೆ ದೇಶದ 42 ಕೋಟಿ ಜನರಿಗೆ ಮೋಸ ಆಗಿದೆ. ಆ 42 ಕೋಟಿ ಜನರಿಗೆ ನ್ಯಾಯ ಸಿಗಬೇಕು, ಎಲ್ಲ ಕಂಪನಿ ದುಡ್ಡು ವಾಪಸ್ ಬರಲೇಬೇಕು, ಬಡ್ಸೆಟ್ ಕಾನೂನು ಇಂಪ್ಲಿಮೆಂಟ್ ಆಗಿ ಅದೇ ಕಾನೂನು ಮುಖಾಂತರ ಜನರಿಗೆ ದುಡ್ಡು ಸಿಗಬೇಕು ಅನ್ನೋದು ಒಂದು ಉದ್ದೇಶ ನಮ್ಮ ನಾಯಕರದು. ಅವರು ಈಗಾಗಲೇ ಒಂದು ದಿಟ್ಟತನದ ಹೆಜ್ಜೆಯಿಂದ ನಾಳೆ ರೆಡಿಯಾಗಿದ್ದಾರೆ. ಸಾವಿರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಜನನೂ ಕೂಡ ಅವರಿಗೆ ಜೊತೆಯಾಗಿದ್ದಾರೆ. ಬಂಧುಗಳೇ, ನೀವು ಇಷ್ಟು ದಿವಸ ನಮ್ಗೆ ಎಷ್ಟು ಮಟ್ಟಿಗೆ ಸಹಕಾರ ಕೊಟ್ಟಿದ್ದೀರೋ ಕೊಟ್ಟಿಲ್ವೋ ನಿಮಗೆ ಗೊತ್ತು. ಕರ್ನಾಟಕದಲ್ಲಿ ಸಾಕಷ್ಟು ಜನ ನಮಗೆ ಸಹಕಾರ ಕೊಟ್ಟಿದ್ದಾರೆ, ನಮ್ಮ ಜೊತೆಗಿದ್ದಾರೆ. ಆದರೆ ಕೆಲವು ಜನ ತಮ್ಮದೇ ಆದ ಗುಂಗಲ್ಲಿದ್ದಾರೆ. ಇನ್ನು ಯಾವ ದುಡ್ಡು ಬರ್ತದೋ ಬರಲ್ವೋ ಅನ್ನೋಂಥ ನಂಬಿಕೆ ಇಲ್ಲದವರು ಸಾಕಷ್ಟು ಜನ ಇದ್ದಾರೆ. ದಯವಿಟ್ಟು ಒಂದಂತ ಅರ್ಥ ಮಾಡಿಕೊಡ್ರಿ. ನಮ್ಮ ನಾಯಕರು ಮದನ್ ಲಾಲ್ ಆಜಾದ್ ಅವರು ಒಂದು ಹಿರಿಯ ವಯಸ್ಸು, ಅವರು 77ರ ಮೇಲಿದೆ ಅವ್ರ ವಯಸ್ಸು. ಅಂಥ ವಯಸ್ಸಿನ ವ್ಯಕ್ತಿ ಇವತ್ತು ನಾಳೆಯಿಂದ ಪಾದಯಾತ್ರೆಗೆ ರೆಡಿಯಾಗಿದ್ದಾರೆ. ನಾನು ಸಾಕಷ್ಟು ಬಾರಿ ಹೇಳಿದೆ ಅವರಿಗೆ, ಪಾದಯಾತ್ರೆ ಬೇಡ ಸರ್, ನಿಮ್ಗೆ ಆಗಲ್ಲ, ನಿಮ್ಮ ವಯಸ್ಸಲ್ಲ, ನೀವು ಮಾಡೋಕ್ಕೆ ಹೋಗಬೇಡಿ ಅಂತಂದ್ರೆ ಅವ್ರು ಕೇಳ್ತಾ ಇಲ್ಲ. ಇಲ್ಲ, ಇದರಲ್ಲಿ ನಾನು ಉಳಿದ್ರೆ ಉಳಿತೀನಿ, ಸತ್ತರ ಸಾಯ್ತೀನಿ, ನಾನು ಪಾದಯಾತ್ರೆ ಮಾಡಿ ಪಾರ್ಲಿಮೆಂಟಿಗೆ ಮುತ್ತಿಗೆ ಹಾಕೇ ಹಾಕ್ತೇನೆ ನಾನು ಅಂತ ನಿಟ್ಟಿನಲ್ಲಿ ಅವರು ದಿಟ್ಟತನದಿಂದ ಹೋರಾಟಕ್ಕೆ ರೆಡಿಯಾಗಿದ್ದಾರೆ.
ಅವ್ರ ಜೊತೆ ಲಕ್ಷಾಂತರ ಜನ ರೆಡಿಯಾಗಿದ್ದಾರೆ. ಸೊ ಅಂಥ ಒಂದು ಮುಪ್ಪಿನ ವಯಸ್ಸಿನ ಮನುಷ್ಯ ನಮಗೋಸ್ಕರ ಹೋರಾಡ್ತಾ ಇದ್ದಾರೆ. ನಾವು ಮಾಡೋದೇನು ದೊಡ್ಡ ಮಹಾ ಅಲ್ಲ, ಯಾಕಂದರೆ ವಯಸ್ಸಾದ ವ್ಯಕ್ತಿ, ಮುಪ್ಪಿಗೆ ಬಂದಂಥ ವ್ಯಕ್ತಿ, ಅಂಥ ವ್ಯಕ್ತಿ ನಮಗೋಸ್ಕರ ಹೋರಾಡ್ತಾ ಇದ್ದಾರೆ. ಅಂಥ ವ್ಯಕ್ತಿಗೆ ನಾವು ಎಷ್ಟು ಸಲ ಸೆಲ್ಯೂಟ್ ಹೇಳಿದ್ರು ಸಾಲದು. ನಾವು ಕೂಡ ಕರ್ನಾಟಕದಿಂದ ಸುಮಾರು ಈಗ ನನಗೆ ಕನ್ಫರ್ಮ್ ಆಗಿರೋದು ಒಂದು 500 ಜನರದು, 500ಕ್ಕಿಂತಲೂ ಹೆಚ್ಚಿಗೆ ಜನ ಟಿಕೆಟ್ ಬುಕ್ ಮಾಡಿದಾರೆ ಅಂತ ತಿಳಿದಿದ್ದೀನಿ. ಸೊ ನಾನಂತೂ 23ನೇ ತಾರೀಕು ಮದನ್ ಲಾಲ್ ಆಜಾದ್ ಅವ್ರ ಜೊತೆಗೂಡಿ ಪಾದಯಾತ್ರೆ ಮಾಡೋಕ್ಕೆ ನಾನು ರೆಡಿಯಾಗಿದ್ದೀನಿ. ಸೊ 15ನೇ ತಾರೀಕು ಆಗಲ್ಲ, ನಮಗೆ ಹೋಗೋಕ್ಕಾಗಲಿಲ್ಲ. ನಾವು 23ನೇ ತಾರೀಕಿಗೆ ಅವ್ರ ಜೊತೆ ಜಾಯ್ನ್ ಆಗ್ತೀವಿ. 23ನೇ ತಾರೀಕು ನಾವು ಹೋದರೆ 25ನೇ ತಾರೀಕು ಅಲ್ಲಿ ಏನಾಗುತ್ತೆ, ಸರ್ಕಾರ ನಮ್ಮನ್ನು ತಡೀತದೋ ಅಥವಾ ನಮ್ಮ ಬೇಡಿಕೆ ಈಡೇರಿಸ್ತದೋ ಅಥವಾ ಮುತ್ತಿಗೆ ಹಾಕೋಕ್ಕೆ ಬಿಡ್ತಾರೋ ಏನಾಗುತ್ತೆ ನೋಡೋಣ. ಮುತ್ತಿಗೆ ಹಾಕೋದಂತ ನಾವು ಶತಸಿದ್ಧ ಅಂತ ರೆಡಿಯಾಗಿದೆ ಸಂಘಟನೆ, ಲಕ್ಷಾಂತರ ಜನರನ್ನು ತೊಗೊಂಡು ರೆಡಿಯಾಗಿದೆ. ಆದರೆ ಮುಂದಿನ ವಿಚಾರ ಇಲ್ಲ, ನಿಮ್ಮ ಬೇಡಿಕೆ ಈಡೇರಿಸ್ತೀವಿ, ಪಾರ್ಲಿಮೆಂಟಿಗೆ ಅಪಮಾನ ಮಾಡಿಬೇಡ್ರಿ ಅಂತೇಳಿ ಅವ್ರು ಬಂದು ಏನಾದರೂ ಬೇಡಿಕೆ ಈಡೇರ್ಸೋಕ್ಕೆ ಮಧ್ಯಾಹ್ನ ರೆಡಿಯಾದರೆ ಹೇಳೋಕ್ಕಾಗಲ್ಲ, ನಿಲ್ಬೋದು ಭೀ. ಈ ಥರ ನಿಟ್ಟಿನಲ್ಲಿ ನಾವು ನಮ್ಮ ರಾಷ್ಟ್ರೀಯ ನಾಯಕರು ರೆಡಿಯಾಗಿದ್ದಾರೆ. ಹೋರಾಟ ನಡೀತಾನೇ ಇದೆ. 25ನೇ ತಾರೀಕಿನವರೆಗೂ ಏನಾದರೂ ಒಂದು ಆಗಲೇಬೇಕಂತ ಒಂದು ನಿಟ್ಟಿನಲ್ಲಿ ಹೊರಟಿದ್ದೀವಿ. ನೋಡೋಣ ಅದು ಯಾವ ರೀತಿ ಆಗುತ್ತೆ ಅಂತೇಳಿ. ಆದರೆ ಕರ್ನಾಟಕ ಜನರು ಎಷ್ಟು ಜನ ಬರ್ತಿದ್ದೀರಿ, ನೀವು ಯಾವ ರೀತಿ ಸಹಾಯ ಸಹಕಾರ ಮಾಡ್ತಿದ್ದೀರಿ ನಿಮಗೆ ಗೊತ್ತು, ನಾನು ನಿಮ್ಗೆ ಹೆಚ್ಚಿಗೆ ಹೇಳೋಕ್ಕಾಗಲ್ಲ. ಆದರೆ ಸಂಘಟನೆ ಮಾತ್ರ ಹೋರಾಟ ಮಾಡ್ತಾನೇ ಇದೆ. ಯಾರೋ ಸಾಕಷ್ಟು ಜನ ನನಗೆ ಫೋನ್ ಮಾಡಿ ಕೇಳೋದು, ಏನಾಯ್ತು ರೀ ಅಂತ ಅನ್ನೋದು, ಅವ್ರು ಯಾವ ಗುಂಗಲ್ಲಿ ಇರ್ತಾರೋ, ನಾವು ಮೆಸೇಜ್ ಕೊಡ್ತಾ ಇರ್ತೀವಿ, ಗ್ರೂಪಲ್ಲಿ ಮೆಸೇಜ್ ಕೊಡ್ತಾ ಇರ್ತೀವಿ, ವಿಡಿಯೋ ಮಾಡಿ ಹಾಕ್ತಾ ಇರ್ತೀವಿ, ವಿಷಯಗಳನ್ನ ಹೇಳ್ತಾ ಇರ್ತೀವಿ. ನಮ್ದು ಏನಾಯಿತು ಭಾಳಷ್ಟು ಜನ ಫೋನ್ ಮಾಡಿ ಕೇಳ್ತಾ ಇರ್ತಾರೆ. ಕೇಳೋದ್ರಲ್ಲಿ ಅರ್ಥ ಇಲ್ಲ. ವೀಡಿಯೋಗಳನ್ನ ನೋಡ್ಕೊಳ್ರಿ, ವಾಟ್ಸಪ್ಗಳನ್ನ ನೋಡಿರಿ, ಪ್ರತಿದಿನ ನಾವು ವಿಷಯ ಹಾಕ್ತಾನೆ ಇರ್ತೀವಿ. ನೋಡಿಕೊಂಡು ದಯವಿಟ್ಟು ನಿಮ್ಮ ನಿಮ್ಮ ಗ್ರೂಪಲ್ಲಿ ನೀವು ಜಾಯ್ನ್ ಆಗಿ ನಿಮ್ಮ ಜಿಲ್ಲಾಧ್ಯಕ್ಷರ ಕಡೆಯಿಂದ ಮಾಹಿತಿಗಳನ್ನ ತಗೊಳ್ರಿ. ಪ್ರತಿ ಸಲ ಫೋನ್ ಹಚ್ಚೋದ್ರಿಂದ ಅರ್ಥ ಇಲ್ಲ. ನಿಮಗಾಗಿ ಹೋರಾಟ ಮಾಡ್ತಾನೆ ಇದ್ದೀವಿ, ಇನ್ನೂ ಮಾಡ್ತಾನೆ ಇದ್ದೀವಿ, ಮಾಡ್ತೀವಿ. 100% ಈ ದುಡ್ಡು ಬರೋವರೆಗೂ ನಾವು ಬಿಡಲ್ಲ. ಆದರೆ ರಾಜ್ಯದ ಜನ ಕೆಲವೊಬ್ಬರು ಹಿಂದೆ ಸರಿದು ಕಾಲು ಹಿಂದೆ ತೊಗೋತಾ ಇದ್ರೆ ಅದು ನಿಮ್ಮ ಇಷ್ಟ. ಒಂದು ವೇಳೆ ನಿಮ್ಮ ಸಹಕಾರ ಕಡಿಮೆ ಆದಲ್ಲಿ ನಿಲ್ಲುವಂಥ ಚಾನ್ಸಸ್ ಇರುತ್ತೆ. ದಯವಿಟ್ಟು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಎಲ್ಲರೂ ಮುಂದಾಗಿ ಒಕ್ಕಟ್ಟಾಗಿ ಬನ್ನಿರಿ. ನಾಳೆ ಡೆಲ್ಲಿ ಪ್ರೋಗ್ರಾಮ್ ಸಕ್ಸಸ್ ಮಾಡೋಣ. ದಿಲ್ಲಿ ಆದ ನಂತರ ಕರ್ನಾಟಕದಲ್ಲಿ ಯಾವ ರೀತಿ ಮಾಡೋಣ ಅಂತ ಯಾಕಿಂದ ಬಂದ ಮೇಲೆ ಒಂದು ಡಿಸೈಡ್ ಮಾಡೋಣ.
ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಹಣನ ನಾವು ಹಿಂತಿರುಗಿಸಿ ತಗೊಳ್ಳೋಣ. ಸೊ ಇದರಲ್ಲಿ ಬರ್ಡ್ಸ್ ಆ್ಯಕ್ಟ್ ಕಾನೂನು ಮುಖಾಂತರನೇ ನಾವು ನಮ್ಮ ಹಣನ ತಕ್ಕೊಳ್ಳೋಣ ಅಂಥೇಳಿ ಸಾಕಷ್ಟು ಅಧಿಕಾರಿಗಳಿಗೆ ಮತ್ತು ಮಂತ್ರಿಗಳಿಗೆ ಸಹಿತ ಈಗಾಗಲೇ ಪತ್ರ ಕೊಟ್ಟಿದ್ದೀವಿ. ಮಂತ್ರಿಗಳು ಅಧಿಕಾರಿಗಳ ಮೇಲೆ ಈಗಾಗಲೇ ಕಾರ್ವಾಯಿನೂ ಸ್ಟಾರ್ಟ್ ಮಾಡಿದ್ದಾರೆ, ಲೆಟರ್ಗಳು ಕೊಟ್ಟಿದ್ದಾರೆ, ಕಾರ್ವಾಯಿ ಸ್ಟಾರ್ಟ್ ಆಗಿದೆ. ಆದರೂ ನಮ್ಮ ಹಣ ತಿರುಗಿಸಲಿಕ್ಕೆ, ಹಿಂತಿರುಗಿಸಲಿಕ್ಕೆ ಬೇಗ ಆಗಲಿ, ಟೈಮ್ ಕಳೆಯೋದು ಬೇಡ ಅಂಥೇಳಿ ನಾವು ಈಗಾಗಲೇ ಡಿಸಿಷನ್ ತೊಗೊಂಡು ಪ್ರತಿಯೊಂದು ಹೆಜ್ಜೆನ ಮುಂದೆ ಹೋಗ್ತಾ ಇದ್ದೀವಿ. ಎಲ್ಲರೂ ಒಕ್ಕಟ್ಟಾಗಿ, ಎಲ್ಲರೂ ನೀವು ಒಮ್ಮತದಿಂದ ಕೈ ಜೋಡಿಸಿದ್ರೆ ಆದಷ್ಟು ಬೇಗ ನಮ್ಮ ಕೆಲಸಗಳು ಮುಗಿತವೆ, ನಾವು ಯಶಸ್ವಿ ಆಗ್ತೀವಿ. ನಾಳೆ ಡೆಲ್ಲಿ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಸಹಕರಿಸ್ತೀರಾ, ಸಹಕಾರ ಕೊಡ್ತೀರ ಅಂತೇಳಿ ನಾನು ನಂಬಿದ್ದೀನಿ. ತಾವು ಎಲ್ಲರೂ ನಮಗೆ ಸಹಕರಿಸಬೇಕು, ಬರಬೇಕು. ಆಮೇಲೆ ಏನಲ್ಲಿ ಕಾರ್ಯಕ್ರಮ ಇದೆಯಲ್ಲೋ, ನಿಮಗೆ ಯಾವ ರೀತಿ ಸಹಕಾರ ಮಾಡೋಕ್ಕಾಗುತ್ತೋ ಆ ರೀತಿ ಸಹಕಾರ ಕೊಡಿರಿ. ನಾವು ಯಾವುದೂ ಇದೇ ರೀತಿ ಅಂತ ಹೇಳೋಕ್ಕಾಗಲ್ಲ. ದಯವಿಟ್ಟು ಎಲ್ಲರೂ ಇದಕ್ಕೆ ಭಾಗಿಯಾಗ್ರಿ ಅಂಥೇಳಿ ನಾನು ಎರಡು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.